ಆಯಾ ಸರ್ಕಾರದ ಸಂದರ್ಭದಲ್ಲಿ ಮುಖಂಡರ ವರ್ಗಾವಣೆ ನಡೆಸುವುದು ಸಾಮಾನ್ಯ. ಆದರೆ ನಾನು ಎಂದಿಗೂ ವರ್ಗಾವಣೆ ದಂಧೆ ನಡೆಸಿಲ್ಲ. ಅಗತ್ಯವಿದ್ದರೆ ಬೇಲೂರು ಶಾಸಕರು ಈ ಬಗ್ಗೆ ವಿಧಾನಸಭೆಯಲ್ಲಿ ಪ್ರಶ್ನಿಸಲಿ ಎಂದು ಮಾಜಿ ಸಚಿವ ಬಿ.ಶಿವರಾಂ ಸವಾಲು ಹಾಕಿದರು. ಬೇಲೂರು ಪಟ್ಟಣದಲ್ಲಿಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದಲ್ಲಿ ನಮ್ಮದೇ ಸರ್ಕಾರ ಇರುವ ಸಂದರ್ಭದಲ್ಲೂ ಕೆಲ ಅಧಿಕಾರಿಗಳಿಗೆ ವರ್ಗಾವಣೆ ಪತ್ರ ನೀಡುವುದು ಸಾಮಾನ್ಯವಾಗಿದೆ. ಆದರೆ ವರ್ಗಾವಣೆ ದಂಧೆಯನ್ನು ನಾನು ಎಂದಿಗೂ ನಡೆಸಿಲ್ಲ. ಆರೋಪಿಸುವ ಮೊದಲು ದಾಖಲೆ ನೀಡಿ ಎಂದರಲ್ಲದೆ, ಹಾಸನ ಜಿಲ್ಲೆಯಲ್ಲಿ ಅರಸೀಕೆರೆ ಕ್ಷೇತ್ರ ವಿಶೇಷವಾಗಿದೆ. ಒಂದು ವೇಳೆ ನಾನು ಬೇಲೂರಿನಲ್ಲಿ ಗೆದ್ದಿದ್ದರೆ ಅರಸೀಕೆರೆ ಕ್ಷೇತ್ರಕ್ಕೆ ನೀಡಿದ ಅನುದಾನವನ್ನು ಬೇಲೂರಿಗೆ ತರುತ್ತಿದ್ದೆ. ಈ ಬಗ್ಗೆ ಜನರು ತಿಳಿದುಕೊಳ್ಳಬೇಕಿತ್ತೆಂದು ತಮ್ಮ ಸೋಲಿನ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದರು.
ಅಂತ ನಿಮಗೆ ಭಾವನೆ ಇಲ್ವಾ?
ನನಗೇನು ಹಂಗೆ ಅನಿಸಿಲ್ಲ. ನಾವೇನು ಆ ಥರ ಆರೋಪ ನಿಂದನೆ ಮಾಡಿಕೊಂಡು ಕೆಲಸ ಮಾಡಬೇಡಿ ಅಂತ ಅಡ್ಗಾಲ ಹಾಕೋದಲ್ಲ. ಒಂದು ನಿದರ್ಶನ ತೋರಿಸಿದ್ರೆ ಹೇಳಿದರೆ ನನ್ನ ಕೈಲಾಗಿದ್ದು ನಾನು ಮಾಡ್ತಾ ಇದ್ದೀನಿ.
ಹ್ಮ್.
ಅವ್ರು ಮಾಡೋದಕ್ಕೆ ನಾವು ಯಾವುದಕ್ಕೂ ಯಾಕೆ ಮಾಡ್ತಾ ಇದ್ದಾನೆ, ಏನು ಮಾಡ್ತಾ ಅಂತ ನಾನು ಯಾವಾಗಲೂ ಎಲ್ಲೂ ಕೇಳಿಲ್ಲ, ಪ್ರಶ್ನೆ ಮಾಡಿಲ್ವಲ್ಲ. ಮಂತ್ರಿ ಹತ್ರ ಹೋಗಿ ಒಂಥರ ಗುರುತರವಾದ ಆಪಾದನೆ ಮಾಡಿದ್ದೀನಿ ಅಂದರೆ ಅವ್ರ ಮೇಲೆ ಹೇಳಿ ನಿದರ್ಶನ.
ನಿಮ್ಮ ಆರೋಪ
ಈ ಕ್ಷೇತ್ರಕ್ಕೂ ಕೂಡ ಏನು ಬೇರೆಯವ್ರಿಗೆ ಕೊಟ್ಟವ್ರೆ ಅದೇ ಥರ ಕೊಟ್ಟಾರೆ. ಅರಸೀಕೆರೆ ಕೊಟ್ಟರೆ ಸ್ಪೆಷಲ್, ಅದನ್ನು ನಾನು ಪ್ರಶ್ನೆ ಮಾಡೋಕ್ಕೋಗಲ್ಲ.
ಹ್ಮ್.
That is the prerogative of C M.
ಅಲ್ಲ, ಸಾರ್ವಜನಿಕರ ಅದೇ ರೀತಿ ಅನುದಾನ
ಅನುದಾನ ಕೇಳಕ್ಕೆ ಹೋದಾಗ ಏನು ಹೇಳ್ತಾರೆ ಗೊತ್ತಾ?
ಹ್ಮ್.
ನಿಮ್ಮ ಶಾಸಕರಿಗೆ ಕೊಟ್ಟಿದ್ದೀವಲ್ಲಪ್ಪ ನಿಮ್ಮ ಕೋಟವ ಅಂತಾರೆ.
ಹ್ಮ್.
ಆರ್ ಡಿ ಪಿ ಆರ್ ಮಂತ್ರಿ ಕೇಳಿದೆ, ಯಾರು ಹೇಳಿದ್ರು ಮಾಡ್ತಾರೆ ಅಂದರೆ ಅದಕ್ಕೇನಂತೆ.
ಅಲ್ಲ, ವರ್ಗಾವಣೆ ಮಾಡಿಸ್ತಾ ಇದ್ದೀರ. ಹಾಂ.
ಈಗ ಸರ್ಕಾರ ಇದ್ರೆ ಒಂದು ಲೆಟರ್ ಕೊಟ್ಟರೆ ಇಸ್ಕೊಂಡು ಮಾಡ್ತಾರೆ, ಮಾಡಬಾರ್ದು ಅಂತ ಹೇಳೋಕ್ಕಾಗಲ್ಲ. ಮಾಡದೇ ಇದ್ರೆ ನಾವು ಏನು ಮಾಡ್ತೀವಿ ಅಂತ ನಾನು ಹೋಗಿ ನಾನು ಏನು ಪ್ರಿವಿಲೇಜ್ ಮೋಷನ್ ಮಾಡ್ತೀನಿ ಅಂತ ಹೇಳೋಕ್ಕಾಗುತ್ತಾ?
ಆಗಲ್ಲ.
ಅದು ಅವ್ರು ಮಾಡ್ಬೋದು. ನಾನು ಏನು ಮಾಡಿದವರು ಅಧಿಕಾರಿಗಳೇ ಪ್ರಿವಿಲೇಜ್ ಮೋಷನ್.
ಪತ್ರಿಕಾಗೋಷ್ಠಿಯಲ್ಲಿ ಬೇಲೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಂಜೆ ನಿಶಾಂತ್, ಕಸಬಾ ಹೋಬಳಿ ಅಧ್ಯಕ್ಷ ಶ್ರೀನಿವಾಸ್, ಕಿಸಾನ್ ಘಟಕದ ಉಪಾಧ್ಯಕ್ಷ ಮಲ್ಲೇಶ್, ಕಾಂಗ್ರೆಸ್ ಯುವ ಪ್ರಧಾನ ಕಾರ್ಯದರ್ಶಿ ಸಚಿನ್ ಹಾಜರಿದ್ದರು.